ನಮಸ್ಕಾರ, ನ್ಯೂಸ್ ಬ್ಲಾಸ್ಟ್ಗೆ ಸ್ವಾಗತ. ನಾನು ಸಚಿನ್ ಹೆಮ್ಮಕ್ಕಿ. ಕನ್ನಡಿಗರು ವಿಶಾಲ ಹೃದಯದವರು, ಆದರೆ ಕನ್ನಡಿಗರ ಮೇಲೆ ಹಿಂದಿವಾಲಗಳು ಪದೇ ಪದೇ ಆಕ್ರಮಣ ಮಾಡ್ತಾನೆ ಇರ್ತಾರೆ. ಅದ್ರ ಜೊತೆಗೆ ಮಹಾಮಳೆಗೆ ಬೆಂಗಳೂರು ಸೇರಿದಂತೆ ಇಡೀ ರಾಜ್ಯದ ಜನ ನಲುಗಿ ಹೋಗಿದ್ದಾರೆ. ದರ್ಶನ್ ಅರ್ಜಿ ವಿಚಾರಣೆ ಇವತ್ತು ಇದೆ. ಈ ಸುದ್ದಿ ಜೊತೆಗೆ ಮತ್ತೊಂದಿಷ್ಟು ಸುದ್ದಿಯನ್ನ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ಈ ಕ್ಷಣದ ಹೆಡ್ಲೈನ್ಸ್ ನೋಡ್ಕೊಂಬರೋಣ. ಬೆಂಗಳೂರಲ್ಲಿ ಇನ್ನೂ 2 ದಿನ ಮಳೆ ಮುನ್ಸೂಚನೆ. ನಗರದ ಹಲವೆಡೆ ಧರೆಗುರುಳಿದ ಬೃಹತ್ ಮರ, ಟ್ರಾಫಿಕ್ ಜಾಮ್, ವಾಹನ ಸವಾರರ ಪರದಾಟ. ಮಳೆ ಅವಾಂತರದ ವಿರುದ್ಧ ಕೇಸರಿ ಪಡೆ ಕಿಡಿ. ಇಂದು ಸಿದ್ದರಾಮಯ್ಯ ಡಿಕೆಶಿ ಸಿಟಿ ರೌಂಡ್ಸ್, ಮಳೆಹಾನಿ ಪ್ರದೇಶಗಳಿಗೆ ಭೇಟಿ ನೀಡಿ ಪರಿಶೀಲನೆ. ಬೆಂಗಳೂರಲ್ಲಿ ಹಿಂದಿವಾಲಗಳ ಆಟಾಟೋಪ, ಕನ್ನಡದಲ್ಲಿ ಸೇವೆ ಕೇಳಿದ್ದಕ್ಕೆ ಬ್ಯಾಂಕ್ ಸಿಬ್ಬಂದಿ ಆವಾಜ್, ಕರವೇ ನಾರಾಯಣಗೌಡ ನೇತೃತ್ವದಲ್ಲಿ ಪ್ರೊಟೆಸ್ಟ್. ರಹಸ್ಯವಾಗಿ ಯುವತಿಯರ ವಿಡಿಯೋ ಸೆರೆ, ಬೆಂಗಳೂರು ನಮ್ಮ ಮೆಟ್ರೋದಲ್ಲಿ ನೀಚ ಕೃತ್ಯ, ಕಿಡಿಗೇಡಿಗಳ ವಿರುದ್ಧ ಕ್ರಮಕ್ಕೆ ಜನರ ಒತ್ತಾಯ. ದಚ್ಚು ಅಂಡ್ ಗ್ಯಾಂಗ್ ಬೇಲ್ ರದ್ದು, ಅರ್ಜಿ ವಿಚಾರಣೆ ಸುಪ್ರೀಂ ಕೋರ್ಟ್ನಲ್ಲಿಂದು ದರ್ಶನ್ ಭವಿಷ್ಯ ನಿರ್ಧಾರ, ಕೊಲೆ ಆರೋಪಿಗಳ ವಿರುದ್ಧ ಪೊಲೀಸರ ಕಾನೂನು ಸಮರ. ಕಾರು ಮತ್ತು ಬಸ್ ನಡುವೆ ಅಪಘಾತ ಆಗಿದೆ. ಕಾರು ಮತ್ತು ಬಸ್ ನಡುವೆ ಅಪಘಾತವಾಗಿ 5 ಜನ ದುರ್ಮರಣ ಹೊಂದಿರುವಂತಹ ಘಟನೆ ರಾಷ್ಟ್ರೀಯ ಹೆದ್ದಾರಿ 50ರಲ್ಲಿ ರಣಭೀಕರ ಅಪಘಾತ ನಡೆದಿದೆ. ರಾಷ್ಟ್ರೀಯ ಹೆದ್ದಾರಿ 50ರಲ್ಲಿ ನಡೆದಿರುವಂತಹ ರಣಭೀಕರ ಅಪಘಾತ, 5 ಜನ ಸಾವನ್ನಪ್ಪಿದ್ದಾರೆ. ವಿಜಯಪುರದಲ್ಲಿ ಸರಣಿ ಅಪಘಾತಕ್ಕೆ 5 ಬಲಿಯಾಗಿದ್ದಾರೆ. ಇದು ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿಯ ಮನಗೋಳಿಯಲ್ಲಿ ಆಗಿರುವಂತಹ ಘಟನೆ. ಇದು ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿಯ ಮನಗೋಳಿ. ಕಾರಿನಲ್ಲಿದ್ದಂತಹ 4 ಮತ್ತೆ ಬಸ್ನಲ್ಲಿದ್ದಂತಹ ಓರ್ವ ದುರ್ಮರಣ ಹೊಂದಿದ್ದಾರೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಹಲವರಿಗೆ ಗಂಭೀರ ಗಾಯ ಆಗಿದೆ. ಸ್ಥಳೀಯ ಆಸ್ಪತ್ರೆಯಲ್ಲಿ ಈಗ ಚಿಕಿತ್ಸೆ ಕೂಡ ಕೊಡಿಸಲಾಗ್ತಾ ಇದೆ ಗಾಯಾಳುಗಳಿಗೆ. ಘಟನಾ ಸ್ಥಳಕ್ಕೆ ಮನಗೋಳಿ ಪೊಲೀಸ್ನವರು ಭೇಟಿಯನ್ನು ಕೊಟ್ಟು ಪರಿಶೀಲನೆಯನ್ನು ನಡೆಸಿದ್ದಾರೆ. ಕಾರಲ್ಲಿದ್ದಂತಹ 4 ಜನ ಸಾವನ್ನಪ್ಪಿ ಬಸ್ನಲ್ಲಿದ್ದಂತಹ ಒಬ್ಬ ಸಾವನ್ನಪ್ಪಿರುವಂಥದ್ದು ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ. ವಿಜಯಪುರದ ಮನಗೋಳಿ ಹೇಳಿ ಕೇಳಿ ಇಡೀ ರಾಜ್ಯದಾದ್ಯಂತ ಒಂದು ಕಡೆ ಮಳೆ ಬರ್ತಾ ಇದೆ. ಮಳೆಯಿಂದ ವಾಹನ ಸಂಚಾರಕ್ಕೂ ಈಗ ಸಾಕಷ್ಟು ಅಡ್ಡಿ ಆಗ್ತಾ ಇದೆ. ಈ ಮಳೆಯಿಂದ ಇವತ್ತು ಅನೇಕ ಸಮಸ್ಯೆಗಳ ಜೊತೆಗೆ ಡೆಡ್ಲಿ ಆಕ್ಸಿಡೆಂಟ್ ಕೂಡ ಆಗ್ತಾ ಇದೆ. ನೋಡಿ, ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ. ಅಂತಿಂತ ಆಕ್ಸಿಡೆಂಟ್ ಅಲ್ಲ ಇದು, ಇದು ರಣಭೀಕರ ರಣಭಯಂಕರ ಆಕ್ಸಿಡೆಂಟ್ ಇದು. ಕಾರಲ್ಲಿದ್ದಂಥ 4 ಜನ ಸಾವನ್ನಪ್ಪಿ ಬಸ್ಸಲ್ಲಿದ್ದಂತಹ ಓರ್ವ ಸಾವನ್ನಪ್ಪಿದ್ದಾನೆ ಅಂದ್ರೆ ಇದು ದೊಡ್ಡ ಆಕ್ಸಿಡೆಂಟು, ಜೊತೆಗೆ ಇದೊಂದು ಡೆಡ್ಲಿ ಆಕ್ಸಿಡೆಂಟ್ ಅಂತಾನೆ ಈಗ ಪೊಲೀಸ್ನವರು ಪರಿಗಣಿಸ್ತಾರೆ. ದೃಶ್ಯಾವಳಿಯಲ್ಲಿ ಕೂಡ ಗಮನಿಸ್ತಾ ಇದ್ದೀರಾ, ಒಂದಿಷ್ಟು ಪೊಲೀಸ್ನವರು ಸ್ಥಳಕ್ಕೆ ಬಂದು ಆ ಸ್ಥಳ ಪರಿಶೀಲನೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಇದು ವಿಜಯಪುರದ ಮನಗೊಳಿಯಲ್ಲಿ ಆಗಿರುವಂತಹ ಡೆಡ್ಲಿ ಆಕ್ಸಿಡೆಂಟ್. ಕಾರು ಮತ್ತು ಬಸ್ ಕಂಟೈನರ್ ಅಪಘಾತ ಆಗಿದೆ, ಸರಣಿ ಅಪಘಾತ ಆಯಿತು. ಕಾರು ಮತ್ತೆ ಬಸ್ ಅಷ್ಟೇ ಅಲ್ಲ, ಜೊತೆ ಕಂಟೈನರ್ ಕೂಡ ಡಿಕ್ಕಿ ಆಗಿದೆ. ರಾಷ್ಟ್ರೀಯ ಹೆದ್ದಾರಿ 50ರಲ್ಲಿ ಆಗಿರುವಂತಹ ಅವಘಡ ಜೊತೆಗೆ ಅಕ್ಕಪಕ್ಕ ಇದ್ದಂಥವರಿಗೂ ಗಾಬರಿ, ಆತಂಕ, ಏನಾಯ್ತು ಅಂತ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನಮ್ಮ ಪ್ರತಿನಿಧಿ ಆನಂದಿಂದ ಕೇಳಿ ತಿಳ್ಕೊಳ್ಳೋಣ. ಆನಂದ್, ಒಂದು ಕಡೆ ರಾಜ್ಯದಾದ್ಯಂತ ಮಳೆ ಬರ್ತಾ ಇದೆ, ಮಳೆಯಿಂದ ಸಾಕಷ್ಟು ಜನಜೀವನ ಅಸ್ತವ್ಯಸ್ತ, ಮತ್ತೊಂದು ಕಡೆ ಡೆಡ್ಲಿ ಆಕ್ಸಿಡೆಂಟ್ ವಿಜಯಪುರದ ಮನಗೊಳಿಯಲ್ಲಿ ಆಗಿದೆ. ಹೇಗಾಯ್ತು ಈ ಸರಣಿ ಅಪಘಾತ? ಕಾರು, ಬಸ್ಸು, ಕಂಟೈನರ್ ಒಟ್ಟೊಟ್ಟಿಗೆ ಈಗ ಡಿಕ್ಕಿಯಾಗಿ ದೊಡ್ಡ ಅನಾಹುತ ಆಗಿದೆ, ಹೇಗಾಯ್ತು ಅಂತ ಆನಂದ್?
ಸಚಿನ್, ಏನು ಅಂದ್ರೆ ಇದು ಬೆಳಗಿನ ಜಾವ ವಿಜಯಪುರ ಜಿಲ್ಲೆಯ ಒಂದು ಬಸವನ ಬಾಗೇವಾಡಿ ತಾಲೂಕಿನ ಮನುಗುಳ ಅಂತ ಒಂದು ರಾಷ್ಟ್ರೀಯ ಒಂದು ರಾಜ್ಯ ಹೆದ್ದಾರಿ, ಅಂದ್ರೆ ರಾಷ್ಟ್ರೀಯ ಹೆದ್ದಾರಿ 50ರಲ್ಲಿ ನಡೆದಿದೆ. ಅಂದ್ರೆ ಇದು ಬೆಂಗಳೂರು ಮತ್ತು ಸೋಲಾಪುರ್ಗೆ ಟಚ್ ಕೊಡುವಂತ ಒಂದು ರಾಷ್ಟ್ರೀಯ ಹೆದ್ದಾರಿ ಇದೆ. ಈ ಹೆದ್ದಾರಿಯಲ್ಲಿ ಒಂದು ಬೆಳಗಿನ ಜಾವ ಏನೋ ಒಂದು ಭೀಕರವಾದಂತ ಏನು ಆಕ್ಸಿಡೆಂಟ್ ಆಗಿದೆ. ಒಟ್ಟು 5 ಜನ ಸ್ಥಳದಲ್ಲಿ ಮೃತಪಟ್ಟಿದ್ದಾರೆ. ಅಂದ್ರೆ ಈ ಸ್ಕಾರ್ಪಿಯೋದಲ್ಲಿ ಇರುವಂತಹ ನಾಲ್ವರು ಮತ್ತು ಬಸ್ನಲ್ಲಿ ಒಂದು ಖಾಸಗಿ ಬಸ್ ಇದೆ. ಆ ಖಾಸಗಿ ಬಸ್ನಲ್ಲಿ ಓರ್ವ ಮತ್ತು ಹಲವಾರು ಜನ ಒಂದು ಗಾಯಗೊಂಡಿದ್ದಾರೆ. ಈಗ ಗಾಯಗೊಂಡವರಿಗೆ ಅಲ್ಲೇ ಸ್ಥಳೀಯ ಒಂದು ಮನಗೂಳಿ ಇದೆ ಸರ್ಕಾರ ಆಸ್ಪತ್ರೆ ಇದೆ. ಜೊತೆಗೆ ಬಿಜಾಪುರ ಒಂದು ಸರ್ಕಾರ ಆಸ್ಪತ್ರೆಗೂ ಸಹ ಕರೆದುಕೊಂಡು ಚಿಕಿತ್ಸೆ ಒಂದು ನೀಡಲಾಗುತ್ತದೆ. ಈಗಾಗಲೇ ಸ್ಥಳಕ್ಕೆ ಪೊಲೀಸರು ಬಂದಿದ್ದಾರೆ. ಅವರು ಸಹ ಎಷ್ಟೊಂದು ಭೀಕರಾಗಿದೆ ಅಂತೆ ಅದು ಕಾರು ಒಂದು ನುಜ್ಜು ನುಜ್ಜಿ ಆಗಿ ಹೋಗಿದೆ. ಅದರಿಂದ ಏನು ಬಾಡಿ ತೆಗಿಲಿಕ್ಕೆ ಸಹ ಒಂದು ಬೇರೆ ಬೇರೆ ಯಂತ್ರಗಳ ಮೂಲಕ JCB ಯಂತ್ರ ಮೂಲಕ ಕರೆಸಿ ಆ ವಾಹನವನ್ನು ಪುಡಿ ಪುಡಿ ಮಾಡಿ ಒಳಗಡೆ ಸಿಕ್ಕಾಕೊಂಡಿರುವಂತಹ ಮೃತದೇಹಗಳನ್ನು ಹೊರಗಡೆ ತೆಗೆಯುವಂತ ಪ್ರಯತ್ನ ಸಹ ಮಾಡುತ್ತಿದ್ದಾರೆ. ಹೀಗಾಗಿ ಇದು ಏನು ಬೆಳಗಿನ ಜಾವ ಮಳೆ ಜೊತೆಗೆ ಏನು ಈ ಏನು ಡ್ರೈವರ್ ಅವರು ಸಹ ನಿದ್ದಿನ ಮಂಪರದಲ್ಲಿ ಇರ್ಬೋದು. ಈ ಹಿನ್ನೆಲೆಯಲ್ಲಿ ಇದು ಒಂದು ಆಕ್ಸಿಡೆಂಟ್ ಆಗಿರ್ಬೋದಂತೂ ಪ್ರಥಮ ಮಾಹಿತಿ ಪ್ರಕಾರ ಪೊಲೀಸರು ಒಂದು ಏನೋ ಒಂದು ಮಾಹಿತಿ ನೀಡಿದ್ದಾರೆ. ಜೊತೆಗೆ ಇವರು ಈ ಸೋಲಾಪುರದ MH passing ಇದೆ ಕಾರು. ಆ ಕಾರಿನಲ್ಲಿ ಸೋಲಾಪುರದಿಂದ ಏನು ಯಾವ ಕಡೆ ಹೋಗ್ತಾ ಇದ್ರು ಅಥವಾ ಈ ಕಡೆ ಬರ್ತಾ ಇದ್ರು ಎಂಬುದು ಮತ್ತು ಯಾವ ಊರಿನವರು ಎಂಬುದು ಮಾಹಿತಿಯನ್ನು ಪೊಲೀಸರು ಈಗ ಕಲೆ ಹಾಕ್ತಾ ಇದ್ದಾರೆ. ಇನ್ನಷ್ಟು ಈ ಮಾಹಿತಿ ನಂತರ ಇವರು ಯಾವ ಊರಿನವರು ಏನು ಮತ್ತು ಯಾವ ಕಡೆ ಹೋಗ್ತಾ ಇದ್ರು, ಎದಕ್ಕೆ ಹೋಗ್ತಾ ಇದ್ದಾರೆ ಎಂಬ ಸಮಗ್ರ ಮಾಹಿತಿ ಪೊಲೀಸರು ಒಂದು ತನಿಖೆ ಮಾಡ್ತಿದ್ದಾರೆ. ಆ ನಂತರ ಎಲ್ಲ ಡೀಟೇಲ್ಸ್ ಬರುತ್ತಿದೆ ಸಚಿನ್.
ಧನ್ಯವಾದ ಆನಂದ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಒಟ್ಟಿನಲ್ಲಿ ವಿಜಯಪುರದಲ್ಲಿ ಡೆಡ್ಲಿ ಆಕ್ಸಿಡೆಂಟ್ ಆಗಿ ಕಾರಲ್ಲಿದ್ದಂತಹ 4 ಜನ ಜೊತೆಗೆ ಬಸ್ಸಲ್ಲಿದ್ದಂತಹ ಓರ್ವ ಈಗ ಸಾವನ್ನಪ್ಪಿ ಒಂದು ಕಡೆ ಪೊಲೀಸ್ನವರು ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ, ಇನ್ನೊಂದು ಕಡೆ ಒಂದಿಷ್ಟು ಮಾಹಿತಿಗಳನ್ನು ಕೂಡ ಕಲೆ ಹಾಕ್ತಾ ಇದ್ದಾರೆ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ.
ಕನ್ನಡಿಗರು ವಿಶಾಲ ಹೃದಯದವರು, ಕನ್ನಡಿಗರು ಸ್ವಾಭಿಮಾನಿಗಳು. ಇದು ಪದೇ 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 ಬಳಕೆ ಆಗ್ತಾ ಇರುವಂತಹ ಮಾತು. ಆದರೆ ಇಂತಹ ಸ್ವಾಭಿಮಾನಿಗಳ ಮೇಲೇನೆ ಹಿಂದಿವಾಲಗಳು ದರ್ಪ ತೋರಿಸ್ತಾ ಇದ್ದಾರೆ. ಸಿಲಿಕಾನ್ ಸಿಟಿಯಲ್ಲಿ ಹಿಂದಿವಾಲಗಳ ಆಟಾಟೋಪ ಮುಂದುವರಿತಾನೆ ಇದೆ. ಕನ್ನಡಿಗರ ಮೇಲೆಯೇ ಪದೇ ಪದೇ ಉತ್ತರ ಭಾರತೀಯರಿಂದ ದರ್ಪ ತೋರಿಸ್ತಾನೆ ಇದ್ದಾರೆ. ಕನ್ನಡದಲ್ಲಿ ಸೇವೆ ಕೇಳಿದ್ದಕ್ಕೆ ಬ್ಯಾಂಕ್ ಸಿಬ್ಬಂದಿ ಆವಾಜ್ ಹಾಕಿದ್ದಾರೆ ಕನ್ನಡಿಗರ ಮೇಲೆ. ಕನ್ನಡ ಮಾತಾಡಲ್ಲ ಏನಿವಾಗ, ನಾನು ಮಾತಾಡೋದೇ ಹಿಂದಿ ಅಂತ ಒಬ್ರು ಸಿಬ್ಬಂದಿ ಇಲ್ಲಿ ದರ್ಪ ತೋರಿದ್ದಾರೆ. ಚಂದಾಪುರದ ಸೂರ್ಯ ಸಿಟಿ SBI ಬ್ಯಾಂಕ್ನ ಮಹಿಳಾ ಸಿಬ್ಬಂದಿ ನೀನೇ ಕನ್ನಡದಲ್ಲಿ ಮಾತನಾಡು ಅಂತ ಒಂದು ಕಡೆ ಆವಾಜ್ ಹಾಕಿರುವಂಥದ್ದು. ಕೆಲಸಕ್ಕೆ ಬಂದು ಕನ್ನಡ ಕಲಿಯದೇ ಇಲ್ಲಿ ದುರ್ವರ್ತನೆ ತೋರಿದ್ದು ಅಲ್ಲದೆ ಕನ್ನಡಿಗರ ಮನಸ್ಸಿಗೆ ಘಾಸಿಯಾಗುವ, ಕನ್ನಡಿಗರ ಸ್ವಾಭಿಮಾನಕ್ಕೆ ಧಕ್ಕೆ ಆಗುವ ನಿಟ್ಟಿನಲ್ಲೇ ಆ ಮಹಿಳಾ ಸಿಬ್ಬಂದಿ ಇಲ್ಲಿ ದರ್ಪ ತೋರಿದ್ದಾರೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಎಷ್ಟು ಅಂತ ಸಹಿಸ್ಕೋಬೇಕು? ಕನ್ನಡಿಗರ ಮೇಲೆ ಪದೇ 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 ಈ ರೀತಿಯಾದಂತಹ ವಾಕ್ಪ್ರಹಾರಗಳು ನಡೀತಾನೆ ಇರ್ತವೆ, ದಬ್ಬಾಳಿಕೆಗಳು ನಡೀತಾನೆ ಇರ್ತವೆ.
ನೀವು ಬ್ಯಾಂಕ್ಗೆ ನೋಡಿ ನೋಡಿ ವೀಕ್ಷಕರೇ, ಇದು SBI bank Chandapur.
RBI ರೂಲ್ಸ್ ಇದೆ.
ಯಾವ ನಿಮಿಷ ರಮ್ಮ, ಇದು Karnataka, ಇದು Karnataka madam.
One second. You have not given me employment. You have, okay, so this is India. This is India.
India ಅದು ಈ ಕರ್ನಾಟಕದಲ್ಲಿ Kannada main first, Kannada first madam, Kannada first.
This is India. I will not speak Kannada.
ಈಗ ನೀವೇನ್ ಮಾತಾಡ್ತಾ ಇರೋ ತುಂಬಾ ಒಳ್ಳೇದು.
I will not speak Kannada for sure.
ಮಾತಾಡೋದೇ ಇಲ್ವಾ?
No.
ಯಾಕೆ ಮಾತಾಡೋದಿಲ್ಲ?
Hindi.
ಯಾಕೆ ಹಿಂದಿ ಮಾತಾಡ್ಬೇಕು?
Hindi.
Kannada ಮಾತಾಡ್ಬೇಕಲ್ಲ madam.
Hindi. You just talk to my SBI.
Kannada madam, madam ಇದು Karnataka, ಇದು Karnataka Madam.
You just talk to my SBI chairman.
Chairman ಮಾತಾಡಂಗಿಲ್ಲ, ಇದು RBI rule ಇದೆ.
Okay.
ಆ ಸ್ಟೇಟ್ಗಳಲ್ಲಿ ಆ ಭಾಷೆ ಮಾತಾಡಬೇಕು. ನೀವು ಮ್ಯಾನೇಜರ್ ಆದ್ರೆ ಯಾಕೆ ಮಾತಾಡಬಾರ್ದ sir?
I will not speak Kannada.
ದಯವಿಟ್ಟು ಮಾತಾಡ್ಬೇಡಿ ಮೇಡಮ್.
ಸರ್, ನಮ್ ಜೊತೆಲಿ ಅವ್ರು
ಒಂದ್ ನಿಮಿಷ,
I will not speak Kannada.
ಕನ್ನಡನೇ ಬರಲ್ಲ, ಸುಮ್ನೆ
ಕನ್ನಡನೇ ಬರಲ್ಲ.
No, I will not speak Kannada.
ಬರಲ್ಲ, ಒಂಚೂರು ಬರಲ್ಲ, ಸುಳ್ಳು ಹೇಳೋದು ಬೇಡ ಅವ್ರಿಗೆ.
ಅಕೌಂಟ್ ಎಲ್ಲಿದೆ ಹೋಗ್ಲಿ, ಇಲ್ಲಿದ್ಯಾ? ಈ
ಇರಿ ಇರಿ ಸರ್, ಮಾತಾಡಿ ಮೇಡಮ್.
I will not speak.
ಇದು ನೀವು ಮಾತಾಡಲ್ಲ ಮೇಡಮ್.
ಒಂದ್ ಸ್ವಲ್ಪನೂ ಬರಲ್ಲ.
I don't know.
ಸೂಪರ್. ನೀವು ಬ್ಯಾಂಕ್ಗೆ ನೋಡಿ ನೋಡಿ ವೀಕ್ಷಕರೇ, ಇದು SBI bank ಚಂದಾಪುರದಲ್ಲಿರುವ SBI Surya city back side ಅಲ್ಲಿ.
mobile ಜೋಬಲ್ಲಿ ಆನ್ ಮಾಡ್ಕೊಂಡು ಹೋಗ್ತಲ್ಲ.
ದಯವಿಟ್ಟು ನೀವು ಇದನ್ನ ಎಲ್ಲಾರು ಎಚ್ಚೆತ್ಕೊಳ್ಳೋಣ. ಕನ್ನಡ ವ್ಯಕ್ತಿಗಳು, ಕನ್ನಡ ನಾವು ಏನಿದ್ರು ಕನ್ನಡಿಗರು ನಾವು ಒಂದಾಗ್ಲೇಬೇಕು. SBI ಬ್ಯಾಂಕ್ಗೆ ನಾವು ಬುದ್ಧಿ ಕಲ್ಸೋಣ. ಆಯ್ತು, ನೋಡೋಣ. ಪ್ಲೀಸ್ ನೀವು ಎಂಟ್ರಿ, ನೀವು ವಿಡಿಯೋ ಮಾಡ್ಕೊಳ್ಳಿ ಮೇಡಮ್, ನೀವು ವಿಡಿಯೋ ಮಾಡ್ಕೊಳ್ಳಿ ಪ್ಲೀಸ್ ಪ್ಲೀಸ್.
Okay, fine.
ಆಯ್ತು, ನೀವು ಹಿಂದಿ ಕನ್ನಡ ಮಾತಾಡಲ್ಲ ಅಂದ್ರಲ್ಲ, Kannada ಮಾತಾಡೋದೇ ಇಲ್ಲ.
Okay, I don't know. I will never speak Kannada.
ಓಹೋ, ಸೂಪರ್ ಮೇಡಮ್, ಸೂಪರ್. ಯಾವ ನಿಮಿಷ ರಮ್ಮ, ಇದು Karnataka, ಇದು ಕರ್ನಾಟಕ ಮೇಡಮ್.
One second. You have not given me employment.
ಇನ್ನು ಕನ್ನಡಿಗರ ಮೇಲೆ ಹಿಂದಿವಾಲಗಳಿಂದ ಪದೇ ಪದೇ ದೌರ್ಜನ್ಯ ಆಗ್ತಾ ಇದೆ, ಕನ್ನಡಿಗರ ಸ್ವಾಭಿಮಾನಕ್ಕೆ ಧಕ್ಕೆ ಆಗ್ತಾ ಇದೆ. SBI bank ಸಿಬ್ಬಂದಿ ವಿರುದ್ಧ ಈಗ ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತರು ಈಗ ತಿರುಗಿ ಬಿದ್ದಿದ್ದಾರೆ. ಚಂದಾಪುರದ SBI bank ಮಹಿಳಾ ಸಿಬ್ಬಂದಿ ಮೇಲೆ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡ ಬಣದಿಂದ ಇವತ್ತು ಪ್ರತಿಭಟನೆಗೂ ಕೂಡ ಈಗ ಮುಂದಾಗ್ತಾ ಇದ್ದಾರೆ. ಮಹಿಳಾ ಘಟಕದಿಂದ SBI ಬ್ಯಾಂಕಿಗೆ ಇವತ್ತು ಮುತ್ತಿಗೆ ಹಾಕಲಿಕ್ಕೆ ಎಲ್ಲ ರೀತಿಯಾದಂತಹ ಪ್ರಯತ್ನಗಳು ಈಗ ನಡೆದಿದ್ದಾವೆ. SBI ಪ್ರಧಾನ ಕಚೇರಿಗೆ ನಾರಾಯಣಗೌಡ ಕೂಡ ಭೇಟಿಯನ್ನು ಕೊಟ್ಟಿದ್ದಾರೆ.
ಇನ್ನು ಸಿಬ್ಬಂದಿ ವಿರುದ್ಧ ಕ್ರಮಕ್ಕೆ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಈಗ ಒತ್ತಾಯಿಸ್ತಾ ಇದೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. RBI rules ಇದ್ರೂ ಕೂಡ ಆಯಾ ರಾಜ್ಯದ ಪ್ರಾದೇಶಿಕ ಭಾಷೆಯನ್ನ ಕಲಿಬೇಕು ಅನ್ನುವಂತಹ ರೂಲ್ಸ್ ಇದೆ. ಆದರೂ ಕೂಡ ಈ ಮಹಿಳಾ ಸಿಬ್ಬಂದಿ ಎಷ್ಟು ದೌರ್ಜನ್ಯ, ಎಷ್ಟು ದರ್ಪದಲ್ಲಿ ಮಾತಾಡ್ತಾ ಇದ್ದಾರೆ ಅಂದ್ರೆ, I will never speak to Kannada ಅಂದ್ರೆ ಏನರ್ಥ ಇದು? ಹಾಗಾದ್ರೆ ನಿಮ್ಮ ಊರಿಗೆ ನೀವು ವಾಪಸ್ ನಡೀರಿ ಅಂತಾನೆ ನಾವು ಹೇಳ್ತಾ ಇರೋದು. ಯಾಕಂದ್ರೆ ಇವತ್ತು ತಮಿಳುನಾಡು, ಕೇರಳ, ಆಂಧ್ರ ಪ್ರದೇಶ, ಬೇರೆ ಬೇರೆ ಯಾವುದೇ ರಾಜ್ಯಕ್ಕೆ ಹೋದ್ರೂ ಕೂಡ ಆಯಾ ಭಾಷಾ ಪ್ರೇಮ ಇದೆ. ಆದರೆ ಇಲ್ಲಿ ಕನ್ನಡದಲ್ಲಿ ಮಾತ್ರ ಯಾಕೆ ಇಷ್ಟೊಂದು ತಾತ್ಸರ ಕನ್ನಡ ಮಾತಾಡಲಿಕ್ಕೆ? ಸಾಕಷ್ಟು ಜನ ಇವತ್ತು ಕನ್ನಡ ಪರ ಹೋರಾಟಗಾರರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇವತ್ತು ಇಂತಹ ಹಿಂದಿವಾಲಗಳು ಕನ್ನಡ
ಸೂರ್ಯನಗರ SBI ಬ್ರಾಂಚ್ನಲ್ಲಿ ನಮ್ಮ ಕನ್ನಡದವರೊಬ್ಬರು ಬ್ಯಾಂಕ್ ವ್ಯವಹಾರಕ್ಕೆ ಅಂತ ಬ್ಯಾಂಕಿಗೆ ಹೋದಾಗ ಅಲ್ಲಿರ್ತಕ್ಕಂಥ ಒಬ್ಬ ಹಿಂದಿ ಅಧಿಕಾರಿ ಮ್ಯಾನೇಜರ್ ಕನ್ನಡದಲ್ಲಿ ಸೇವೆ ಕೊಡದೆ ಬಂದಿರತಕ್ಕಂಥ ಗ್ರಾಹಕನ ಮೇಲೆ, ಕನ್ನಡಿಗ ಗ್ರಾಹಕರ ಮೇಲೆ ದಬ್ಬಾಳಿಕೆ ಮಾತುಗಳನ್ನ ಆಡಿರ್ತಕ್ಕಂಥದ್ದು ಬಹಳ ಖಂಡನೀಯವಾದಂಥದ್ದು. ನೀವು ಇಲ್ಲಿ ಬಂದಿರತಕ್ಕಂಥದ್ದು ನಮ್ಮ ಬ್ಯಾಂಕ್ಗೆ RBI ಇದು ಒಂದು ಗೈಡ್ಲೈನ್ಸ್ ಇದೆ, ಕನಿಷ್ಠ 6 ತಿಂಗಳ ಒಳಗಾಗಿ.
ಎಸ್ ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನಮ್ಮ ಪ್ರತಿನಿಧಿ ಲಕ್ಷ್ಮಿ ಕೊಡ್ತಾ ಹೋಗ್ತಾರೆ. ಲಕ್ಷ್ಮಿ, ಒಂದು ಕಡೆ ಕನ್ನಡಿಗರು ಸ್ವಾಭಿಮಾನಿಗಳು, ಕನ್ನಡಿಗರ ಸ್ವಾಭಿಮಾನಕ್ಕೆ ಪದೇ ಪದೇ ಹಿಂದಿವಾಲಗಳಿಂದ ಈಗ ಧಕ್ಕೆ ಉಂಟಾಗ್ತಾ ಇದೆ. ಇದನ್ನ ಕನ್ನಡ ಪರ ಹೋರಾಟಗಾರರು ಪದೇ ಪದೇ ವಿರೋಧ ವ್ಯಕ್ತಪಡಿಸ್ತಾನೆ ಬರ್ತಾ ಇದ್ದಾರೆ. ಇನ್ನೊಂದು ಕಡೆ ನಾನು ಮಾತೇ ಆಡಲ್ಲ ಅಂತ ಒಂದು ಕಡೆ ಆ ಸಿಬ್ಬಂದಿ ಹೇಳ್ತಾ ಇದ್ದಾರೆ. ಆ ಸಿಬ್ಬಂದಿ ಮೇಲೆ ಯಾವ ಕ್ರಮಕ್ಕೆ ಈಗ ಮುಂದಾಗಿದ್ದಾರೆ ಮತ್ತೆ ಹೋರಾಟಗಾರರು ಯಾವ ರೀತಿಯಾದಂತಹ ಪ್ರತೀಕಾರವನ್ನು ತೀರಿಸ್ಕೊಳ್ಳಕ್ ಮುಂದಾಗಿದ್ದಾರೆ ಅಂತ ಲಕ್ಷ್ಮಿ?
ಎಸ್ ಸಚಿನ್, ಇತ್ತೀಚೆಗೆ ಕನ್ನಡಿಗರ ಮೇಲೆ ಪರಭಾಷಿಗರ ದಬ್ಬಾಳಿಕೆ ಜಾಸ್ತಿ ಆಗ್ತಾ ಇರುವಂತದ್ದು, ಇದೆಲ್ಲವನ್ನ ಗಮನಿಸಿರುವಂತಹ ಕನ್ನಡ ರಕ್ಷಣಾ ವೇದಿಕೆ ಆಗಿರ್ಬೋದು, ಸಾಕಷ್ಟು ಜನರು ಪ್ರತಿ ಬಾರಿಯೂ ಸಹ ಅವರಿಗೆ ಒಂದು ಬಿಸಿಯನ್ನ ಮುಟ್ಸೋಕೆ ಮುಂದಾದ್ರೂ ಸಹ ಪರಭಾಷಿಗರು ಎಚ್ಚೆತ್ತುಕೊಳ್ತಾ ಇಲ್ಲ ಅನ್ನುವಂತಹದ್ದು ಪದೇ ಪದೇ ನಮ್ಮಲ್ಲಿ ಕಂಡು ಬರ್ತಾ ಇರುವಂತಹದ್ದು. ನಿನ್ನೆ ಒಂದು ಆನೇಕಲ್ದ ಚಂದಾಪುರದ ಏನು ಸೂರ್ಯನಗರದ SBI bank ನಲ್ಲಿ ಒಂದು ಘಟನೆ ನಡೆಯುತ್ತೆ. ಸ್ಥಳೀಯರೊಬ್ರು ಬ್ಯಾಂಕ್ ನ ಕೆಲಸಕ್ಕಾಗಿ ಬ್ಯಾಂಕ್ಗೆ ಹೋಗಿರುವಂತಹದ್ದು SBI bank ನಲ್ಲಿ. ಆದ್ರೆ ಅಲ್ಲಿರುವಂತಹ ಮ್ಯಾನೇಜರ್ ಪ್ರಿಯಾಂಕಾ ಸಿಂಗ್ ಅವರ ಉತ್ತರ ಕನ್ನಡಿಗರ ಮೇಲೆ ದಬ್ಬಾಳಿಕೆಯನ್ನ ಮಾಡೋ ರೀತಿಯಲ್ಲಿತ್ತು. ನಮಗೆ ಕನ್ನಡ ಮಾತಾಡಿ ಅಂತ ಹೇಳಿ ಅಲ್ಲಿರುವಂತಹ ಸ್ಥಳೀಯರು ಹೇಳ್ತಾರೆ. ಆಗ ಅವ್ರು ಹೇಳ್ತಾರೆ, ನನ್ಗೆ ಕನ್ನಡ ಬರಲ್ಲ, ನಾನು ಮಾತಾಡಲ್ಲ ಅಂತ ಹೇಳ್ತಾರೆ. ನೀವು ಕಲಿಬೇಕು ಮೇಡಮ್, RBI rules ನ ಪ್ರಕಾರವಾಗಿ 6 ತಿಂಗಳ ಒಳಗೆ ಸ್ಥಳೀಯ ಭಾಷೆಯನ್ನ ಕಲಿಬೇಕಾಗಿರುವಂತದ್ದು. ಆದ್ರೆ ಅಲ್ಲಿರುವಂತಹ ಮ್ಯಾನೇಜರ್ ಪ್ರಿಯಾಂಕಾ ಸಿಂಗ್ ಹೇಳ್ತಾರೆ, ನಾನು I never speak Kannada ಅನ್ನುವಂಥದ್ದು, I will never speak Kannada ಅನ್ನುವಂಥದ್ದು ಪ್ರಿಯಾಂಕಾ ಅವರು ಹೇಳಿರುವಂತದ್ದು. ಇದು ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಸುದ್ದಿ ಆಗ್ತಾ ಇದೆ. ಜನರ ಕನ್ನಡಿಗರ ಆಕ್ರೋಶಕ್ಕೆ ಒಂದ್ ರೀತಿಯಲ್ಲಿ ಕಾರಣ ಆಗ್ತಾ ಇದೆ. ನಾನು ಯಾವತ್ತೂ ಕನ್ನಡ ಮಾತಾಡೋದಿಲ್ಲ ಅನ್ನುವಂಥದ್ದನ್ನ ಅವ್ರು ಹೇಳಿರುತ್ತಾರೆ. ಅದನ್ನ ಸ್ಥಳೀಯರು ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಟ್ಟಿರುವಂತಹದ್ದು.
ಓಕೆ
ಅದರ ಜೊತೆಗೆ ನಾವು ವಿಡಿಯೋದಲ್ಲಿ ಗಮನಿಸಬೇಕಾಗಿರುವಂತದ್ದು, ಅಲ್ಲಿರುವಂತಹ ಸಿಬ್ಬಂದಿಗಳು ಸಹ ಈಗಾಗಲೇ ಹೇಳಿದ್ದಾರೆ, ಏನು ಇವರು ಯಾವತ್ತೂ ಮಾತನಾಡಲ್ಲ ಸರ್, ನಾವು ಕೇಳಿದ್ರು ಸಹ ಕನ್ನಡವನ್ನ ಮಾತನಾಡಲ್ಲ ಅನ್ನುವಂಥದ್ದು ಆ ವಿಡಿಯೋದಲ್ಲಿ ಸ್ಪಷ್ಟವಾಗಿ ನಮಗೆ ಕಂಡು ಬರ್ತಾ ಇರುವಂತದ್ದು.
Yes,
ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡಕ್ಕೆ ಶುರು ಆದ ಬಳಿಕ ಸಾರ್ವಜನಿಕರು ತಮ್ಮ ಆಕ್ರೋಶವನ್ನ ಹೊರ ಹಾಕ್ತಾ ಇರುವಂತದ್ದು. ಅದ್ರ ಜೊತೆಗೆ ಕನ್ನಡ ಪರ ಹೋರಾಟಗಾರರು ಇವತ್ತು ಏನು ಕನ್ನಡ ಪ್ರಾಧಿಕಾರಕ್ಕೆ ಒಂದು ಮನವಿಯನ್ನ ಮಾಡುವುದಕ್ಕೆ ಮುಂದಾಗ್ತಾ ಇರುವಂತದ್ದು. ಜೊತೆಗೆ ಕನ್ನಡ ಪರ ಹೋರಾಟಗಾರರಾಗಿರುವಂತಹ ರೂಪೇಶ್ ಶೆಟ್ಟಿ ಅವರು ಸಹ ಈಗಾಗಲೇ ಒಂದು ವಿಡಿಯೋನ ಮಾಡಿಬಿಟ್ಟಿರುವಂತಹದ್ದು.
okay
RBI rules ನ ಪ್ರಕಾರ ಕನ್ನಡ ಕಲಿಬೇಕಾಗಿದೆ, ನೀವು ಕಲೀಲೇಬೇಕು ಅನ್ನುವಂಥದ್ದು. ಇನ್ನು ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾಗಿರುವಂತಹ ನಾರಾಯಣಗೌಡರು ಸಹ ಇವತ್ತು ಪ್ರತಿಭಟನೆ ಮಾಡುವುದಕ್ಕೆ ಮುಂದಾಗಿರುವಂತದ್ದು. 11 ಗಂಟೆಗೆ ಚಂದಾಪುರದ SBI ಬ್ಯಾಂಕ್ಗೆ ಭೇಟಿ ನೀಡಿ ಅಲ್ಲಿ ಪ್ರತಿಭಟನೆ ಮಾಡಿ ಒಂದು ಮನವಿ ಪತ್ರವನ್ನ ಈಗಾಗಲೇ ಸಲ್ಲಿಸಿ ಬಳಿಕ ಕನ್ನಡ ಪ್ರಾಧಿಕಾರಕ್ಕೆ ಭೇಟಿ ನೀಡಿ ಅಲ್ಲಿಯೂ ಸಹ ಮನವಿ ಪತ್ರವನ್ನ ಸಲ್ಲಿಸಿ ಈ ಸಿಬ್ಬಂದಿಯ ಮೇಲೆ ಕ್ರಮವನ್ನ ಕೈಗೊಳ್ಳಬೇಕು, ಕರ್ನಾಟಕದಲ್ಲಿ ಕನ್ನಡವನ್ನ ಉಳಿಸುವಂತ ಕೆಲಸ ಆಗ್ಬೇಕು ಅನ್ನುವಂಥದ್ದು ಈಗ ಒಂದ್ ಕಡೆ ಕಂಡು ಬರ್ತಾ ಇರುವಂತದ್ರ ಜೊತೆಗೆ ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ಇವರ ವಿರುದ್ಧ, ಪ್ರಿಯಾಂಕ ಸಿಂಗ್ ವಿರುದ್ಧ ಒಂದಷ್ಟು ವಿಡಿಯೋಗಳು ಸಹ ಕಂಡು ಬರ್ತಾ ಇರುವಂತಹದ್ದು.
okay,
ಸಚಿನ್.
ಧನ್ಯವಾದ ಲಕ್ಷ್ಮಿ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಒಂದು ಕಡೆ SBI bank ಮ್ಯಾನೇಜರ್ನ ದರ್ಪ ಆದ್ರೆ ಮತ್ತೊಂದು ಕಡೆ ಮೆಟ್ರೋದಲ್ಲಿ ಕಿಡಿಗೇಡಿಗಳಿಂದ ಒಂದು ನೀಚ ಕೃತ್ಯ ನಡೆದಿದೆ. ಮೆಟ್ರೋದಲ್ಲಿ ಕಿಡಿಗೇಡಿಗಳಿಂದ ಇದೆಂಥ ನೀಚ ಕೃತ್ಯ ಹಾಗಾದ್ರೆ? ರಹಸ್ಯವಾಗಿ ಮೆಟ್ರೋದಲ್ಲಿ ಯುವತಿಯರ ವಿಡಿಯೋಗಳನ್ನ ಮಾಡಿಕೊಂಡು ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಡ್ತಾ ಇದ್ದಾರೆ. ಮೊಬೈಲ್ನಲ್ಲಿ ಯುವತಿಯರು ಮತ್ತೆ ಮಹಿಳೆಯರನ್ನ ವಿಡಿಯೋವನ್ನ ಮಾಡಿಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿ ವಿಕೃತಿಯನ್ನು ಮೆರಿತಾ ಇರುವಂಥದ್ದು. ಮೆಟ್ರೋ ಚಿಕ್ಸ್ ಅನ್ನುವಂತಹ ಅಕೌಂಟ್ನಲ್ಲಿ ಈಗ ಅಪ್ಲೋಡ್ ಆಗಿದೆ. ಏಪ್ರಿಲ್ 11ರಿಂದ ಇನ್ಸ್ಟಾದಲ್ಲಿ ವಿಡಿಯೋ ಈಗ ಅಪ್ಲೋಡ್ ಆಗಿದೆ. ಸದ್ಯ ಬೆಂಗಳೂರಿನಲ್ಲಿ ನಮ್ಮ ಮೆಟ್ರೋದಲ್ಲಿ ಪ್ರತಿದಿನ 8ರಿಂದ 10 ಲಕ್ಷ ಆ ಮೆಟ್ರೋ ಪ್ರಯಾಣಿಕರು ಓಡಾಡ್ತಾ ಇರ್ತಾರೆ. ಸಾಕಷ್ಟು ಜನ ಯುವತಿಯರು, ಮಹಿಳೆಯರು ಕೂಡ ಅದರಲ್ಲಿ ಓಡಾಡ್ತಾ ಇರ್ತಾರೆ. ಮಹಿಳೆಯರು ಮತ್ತು ಯುವತಿಯರನ್ನೇ ಗುರಿಯಾಗಿಸಿಕೊಂಡು ವಿಡಿಯೋ ಮಾಡ್ತಾ ಇರುವಂಥದ್ದು ಇಲ್ಲಿ ಕಂಡು ಬರ್ತಾ ಇದೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನಮ್ಮ ಪ್ರತಿನಿಧಿ ಲಕ್ಷ್ಮಿ ಕೊಡ್ತಾ ಹೋಗ್ತಾರೆ. ಲಕ್ಷ್ಮಿ, ಪ್ರತಿದಿನ ನಮ್ಮ ಮೆಟ್ರೋದಲ್ಲಿ 8ರಿಂದ 10 ಲಕ್ಷ ಪ್ರಯಾಣಿಕರು ಓಡಾಡ್ತಾ ಇರ್ತಾರೆ. ಅದರಲ್ಲಿ ಮಹಿಳೆಯರು, ಮಕ್ಕಳಿಂದ ಹಿಡಿದು ವಯೋವೃದ್ಧರಿಂದ ಹಿಡಿದು ಪ್ರತಿಯೊಬ್ಬರು ಕೂಡ ಓಡಾಡ್ತಾ ಇರ್ತಾರೆ. ಇದ್ರ ಮಹಿಳೆಯರು ಮತ್ತು ಯುವತಿಯರನ್ನೇ ಟಾರ್ಗೆಟ್ ಮಾಡಿ ವಿಡಿಯೋ ಅಪ್ಲೋಡ್ ಆಗ್ತಾ ಇದೆ. ಇದ್ರ ಬಗ್ಗೆ ನಮ್ಮ ಮೆಟ್ರೋ ಏನ್ ಕ್ರಮ ತೆಗೆದುಕೊಳ್ಳಲಿಕ್ಕೆ ಮುಂದಾಗ್ತಾ ಇದೆ ಅಂತ ಲಕ್ಷ್ಮಿ?
ಎಸ್ ಸಚಿನ್, ಈ ಎಲ್ಲ ಬೆಳವಣಿಗೆಗಳನ್ನ ನೋಡೋದಾದ್ರೆ ಏನು ನಮ್ಮ ಮೆಟ್ರೋ ಏನು ಸೋಷಿಯಲ್ ಮೀಡಿಯಾ ಅನ್ನುವಂಥದ್ದು ಮನರಂಜನೆಗೆ ಒಂದು ತಾಣವಾಗಿರುವಂತದ್ದು, ಮಾಹಿತಿಗೆ ಒಂದು ತಾಣವಾಗಿರುವಂತದ್ದು, ಅದರ ಜೊತೆಗೆ ಜನರು ತಮ್ಮ ಕಲೆಯನ್ನ ಹೊರಗಾಕುವುದಕ್ಕೆ ಅಂತ ಹೇಳಿ ಸೋಷಿಯಲ್ ಮೀಡಿಯಾ ಇರುವಂತದ್ದು. ಅದರಲ್ಲಿ ಸ್ಪೆಷಲ್ ಇನ್ಸ್ಟಾಗ್ರಾಮ್ ಅಂತೂ ಇವತ್ತಿಗೆ ಭಾರಿ ಸದ್ದು ಮಾಡ್ತಾ ಇರುವಂತದ್ದು. ಆದ್ರೆ ಇನ್ಸ್ಟಾಗ್ರಾಮ್ ನಲ್ಲಿ ಇಂತಹ ಅಕೌಂಟ್ಗಳು ಇತ್ತೀಚೆಗೆ ಒಂದಾದ ಮೇಲೊಂದರಂತೆ ಕಂಡು ಬರ್ತಾ ಇರುವಂತದ್ದು. ಇದು ಏನು ನಮ್ಮ ಮೆಟ್ರೋ ಕ್ಲಿಕ್ಸ್ ಅನ್ನುವಂಥದ್ದು, ಇದರ ಜೊತೆಗೆ ಇನ್ನೊಂದು ಹೆಸರು ನಮ್ಮ ಮೆಟ್ರೋ ಚಿಕ್ಸ್ ಅನ್ನುವಂತ ಎರಡು ನೇಮ್ಗಳಲ್ಲಿ ಅಕೌಂಟ್ ಅನ್ನ ತೆಗೆದಿರುವಂತಹದ್ದು. ಈ ಅಕೌಂಟ್ ಅಲ್ಲಿ ನಮ್ಮ ಮೆಟ್ರೋದಲ್ಲಿ ಓಡಾಡುವಂತಹ ಮಹಿಳೆಯರ ವಿಡಿಯೋಗಳನ್ನ ಮಾತ್ರ ಅಪ್ಲೋಡ್ ಮಾಡುವುದಕ್ಕೆ ಮುಂದಾಗಿರುವಂತಹದ್ದು. ಅದ್ರ ಜೊತೆಗೆ ಇದು ಶುರುವಾಗಿ ಕೇವಲ ಏನು 1.5 ತಿಂಗಳಾಯ್ತು, ಏಪ್ರಿಲ್ 10ರಂದು ಇದು ಶುರುವಾಗಿದೆ. ಈ ಅಕೌಂಟ್ ಅಲ್ಲಿ 10 ವಿಡಿಯೋಗಳನ್ನ ಈಗಾಗಲೇ ಅಪ್ಲೋಡ್ ಮಾಡಿದ್ದಾರೆ. ಅದರ ಬಳಿಕ ಇದಕ್ಕೆ 5,000 ಚಿಲ್ಲರೆಯಷ್ಟು ಜನರು ಅಕೌಂಟ್ ಅನ್ನ ಫಾಲೋ ಮಾಡ್ತಾ ಇರುವಂತದ್ದು. ಇದರಲ್ಲಿ ಸಂಪೂರ್ಣವಾಗಿ ನಮ್ಮ ಮೆಟ್ರೋದಲ್ಲಿ ಸಾಕಷ್ಟು ಜನರು ಓಡಾಡುವಂತಹ ವಿಡಿಯೋಗಳನ್ನ, ಅದರಲ್ಲೂ ಸ್ಪೆಷಲಿ ಮಹಿಳೆಯರ ವಿಡಿಯೋಗಳನ್ನ ರಹಸ್ಯವಾಗಿ ವಿಡಿಯೋಗಳನ್ನ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಡ್ತಾ ಇದ್ದಾರೆ. ಅದು ಶೇರ್ ಆಗ್ತಾ ಇದೆ. ಇದು ಮಹಿಳೆಯರು ಯಾರಿಗೂ ಗೊತ್ತಿಲ್ಲ, ಅವ್ರು ಯಾವ ರೀತಿಯಾಗಿ ಹೋಗ್ತಿರ್ತಾರೋ, ಯಾವ ರೀತಿಯಾಗಿ ಮೆಟ್ರೋದಲ್ಲಿ ಕೂತಿರ್ತಾರೋ ಅದು ಯಾವುದು ಗೊತ್ತಾಗದೆ ರೀತಿಯಲ್ಲಿ ವಿಡಿಯೋನ ಮಾಡಿ ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಬಿಡ್ತಾ ಇರುವಂತಹದ್ದು.
ಓಕೆ
ಇದನ್ನ ಗಮನಿಸಿರುವಂತಹ ಏನು ಸಾರ್ವಜನಿಕರಿದ್ದಾರೆ, ರಿಪೋರ್ಟ್ ಮಾಡಬೇಕು ಅಂತ ಹೇಳಿ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ವಿಡಿಯೋಗಳನ್ನ ಮಾಡಿ ಅವರು ಸಹ ಹರಿಬಿಡ್ತಿದ್ದಾರೆ. ಆದ್ರೆ ಇಲ್ಲಿವರೆಗೂ ಸಹ ಇದು ನಮ್ಮ ಮೆಟ್ರೋ ಅವರಿಗೆ, ನಮ್ಮ ಮೆಟ್ರೋ BMRCL ಅಧಿಕಾರಿಗಳ ಗಮನಕ್ಕೆ ಬಂದಿಲ್ಲ. ಇದೀಗ BMRCL ಅಕೌಂಟ್ಗೆ ಟ್ಯಾಗ್ ಮಾಡಿ ಜನರು ಒಂದು ಆಕ್ರೋಶವನ್ನ ಹೊರಹಾಕುವಂತಹ ವಿಡಿಯೋಗಳನ್ನ ಮಾಡಿ ಮುಂದಾಗ್ತಾ ಇರುವಂತಹದ್ದು. ಸೊ ಇದನ್ನ ಪೊಲೀಸ್ ಅವ್ರಿಗೂ ಸಹ ಗೊತ್ತಾಗ್ಬೇಕು, ಸೈಬರ್ ಅವರು ಸಹ ಇದಕ್ಕೆ ಕ್ರಮವನ್ನ ಕೈಗೊಳ್ಳಬೇಕು ಅನ್ನುವಂಥದ್ದು ಈಗ ಏನು ಜನರು ತಮ್ಮ ಆಕ್ರೋಶವನ್ನ ವಿಡಿಯೋಗಳ ಮೂಲಕ ಹೊರ ಹಾಕ್ತಾ ಇರುವಂತದ್ದು.
ಓಕೆ,
ಇನ್ನಾದ್ರೂ ಎಚ್ಚೆತ್ತುಕೊಂಡು ಪೊಲೀಸ್ ಇಲಾಖೆ ಜೊತೆಗೆ ಸೋಷಿಯಲ್ ಮೀಡಿಯಾದವರು ಏನ್ ಮಾಡ್ತಾರೆ, ಇದು ಏನು ನಮ್ಮ ಮೆಟ್ರೋ ಅಧಿಕಾರಿಗಳು ಏನಾದ್ರು ಕ್ರಮ ಕೈಗೊಳ್ತಾರಾ ಅನ್ನುವಂಥದ್ದು ನಾವು ಕಾದ್ ನೋಡ್ಬೇಕಾಗಿರುವಂತದ್ದು. ಸಚಿನ್,
ಧನ್ಯವಾದ ಲಕ್ಷ್ಮಿ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಒಟ್ಟಿನಲ್ಲಿ ನಮ್ಮ ಮೆಟ್ರೋದಲ್ಲಿ ಪ್ರತಿನಿತ್ಯ 8ರಿಂದ 10 ಲಕ್ಷ ಪ್ರಯಾಣಿಕರು ಓಡಾಡ್ತಾ ಇರ್ತಾರೆ. ನಮ್ಮ ಮೆಟ್ರೋ ಇದ್ರ ಬಗ್ಗೆ ಒಂದು ಸೂಕ್ತ ಕ್ರಮ ತೆಗೆದುಕೊಳ್ಬೇಕಾಗ್ತದೆ. ಕಿಡಿಗೇಡಿಗಳ ವಿರುದ್ಧವಾಗಿ ಒಂದು ಸೂಕ್ತ ಕ್ರಮಕ್ಕೆ ಈಗ ನಮ್ಮ ಮೆಟ್ರೋ ಮುಂದಾಗಲೇಬೇಕಾಗ್ತದೆ. ಇನ್ನು ಕೊಲೆ ಕೇಸ್ಗೆ ಸಂಬಂಧಪಟ್ಟ ಹಾಗೆ ದರ್ಶನ್ ಅಂಡ್ ಗ್ಯಾಂಗ್ಗೆ ಈಗ ಮತ್ತೆ ಟೆನ್ಷನ್ ಶುರುವಾಗ್ತಾ ಇದೆ. ಕಾರಣ, ಸುಪ್ರೀಂ ಕೋರ್ಟ್ನಲ್ಲಿ ಇವತ್ತು ದರ್ಶನ್ ಭವಿಷ್ಯ ನಿರ್ಧಾರ ಆಗುತ್ತೆ. ಈ ಸುದ್ದಿಯನ್ನ ನೋಡೋದಕ್ಕಿಂತ ಮುಂಚೆ ಒಂದು ಸಣ್ಣ ಬ್ರೇಕ್ ತಗೊಳ್ಳೋಣ.
ಜೂನಿಯರ್ ಎನ್ಟಿಆರ್ ಕನ್ನಡ ಪ್ರೇಮಕ್ಕೆ ಈ ವ್ಯಕ್ತಿಯೇ ಕಾರಣ. 9999 ಸಂಖ್ಯೆ ಮೇಲೆ ಜೂನಿಯರ್ ಎನ್ಟಿಆರ್ಗೇಕೆ ವಿಶೇಷ ಪ್ರೀತಿ? ಜೂನಿಯರ್ ಎನ್ಟಿಆರ್ ಎಷ್ಟು ಶ್ರೀಮಂತ ಅನ್ನೋದು ಗೊತ್ತಾ? ಪ್ರಶಾಂತ್ ನೀಲ್ ಕಡೆಯಿಂದ ಜೂನಿಯರ್ ಎನ್ಟಿಆರ್ ಬರ್ತ್ಡೇಗಿಲ್ಲ ಸರ್ಪ್ರೈಸ್. ಜೂನಿಯರ್ ದರ್ಬಾರ್. ಫಿಲ್ಮಿ ಬಜಾರ್ ವೀಕ್ಷಿಸಿ ಇಂದು ಬೆಳಿಗ್ಗೆ 10:27ಕ್ಕೆ.
2 ದಿನಗಳಿಂದ ಸುರಿತಾ ಇರುವಂತಹ ಮಳೆ ಬೆಂಗಳೂರಿಗರ ಹೊಟ್ಟೆಗೆ ತಣ್ಣೀರು ಬಟ್ಟೆ ಹಾಕುವುದಕ್ಕೆ ಮುಂದಾಗಿರುವಂತಹದ್ದು.
200 ರೂಪಾಯಿ ತಗೊಂಡ್ವಿ, 100 ರೂಪಾಯಿ ಹೋಯ್ತು, 1 ರೂಪಾಯಿ ಸಿಕ್ಕಿಲ್ಲ, ಲಾಸು.
ರಾತ್ರಿ 3 ಗಂಟೆಗೆ ಬಂದಿದ್ವಿ ನಾವು.
ಬೆಳಗ್ಗೆಯಿಂದ ನೆಂದು ನಿಂದು ನೀರು ಕುಡ್ಕೊಂಡಿದ್ವಿ, ವ್ಯಾಪಾರನೇ ಇಲ್ಲವ. ಸರ್ಕಾರದಿಂದ ನಮ್ಗೆ ಯಾವ ಹೆಲ್ಪು ಇಲ್ಲ.
ಸೈಡಲ್ಲಿರೋ ಮರ ಎಲ್ಲ ಕಟ್ ಮಾಡಲೇಬೇಕು, ಬಿಲ್ಡಿಂಗ್ಗಳಿಗೆ ತೊಂದರೆ ಆಗುತ್ತೆ.
ಎಷ್ಟು ದೊಡ್ಡ ಮರ ಬಿದ್ದಿದೆ, ಅದು ಹೆವಿ ಹ್ಯೂಜ್ ಮರ.
ಮರಗಳನ್ನೇ ಕಟ್ ಮಾಡಿ ಅಂತ ನಾವೇನು ಕೇಳ್ಕೊಂತ ಇಲ್ಲ. ಯಾವ್ದು ಪ್ರಾಬ್ಲಮ್ ಇರೋ ಬ್ರಾಂಚಸ್ನ ಕಟ್ ಮಾಡಿ, ಆದ್ರೆ ಡ್ಯಾಮೇಜ್ ಮಿನಿಮಮ್ ಆಗುತ್ತೆ.
ಇಮ್ಮಿಡಿಯೇಟ್ಲಿ ಕ್ರಮ ತಗೋಬೇಕು ಬಿಬಿಎಂಪಿ, ಪಟಪಟನೆ ಮಾಡಲೇಬೇಕು, ಬೇರೆ ದಾರಿ ಇಲ್ಲ.
ಯಾರಿಗೆ ಹೇಳೋಣ ನಮ್ ಪ್ರಾಬ್ಲಮ್ಮು ಇಂದು ಮಧ್ಯಾಹ್ನ 2:27ಕ್ಕೆ.
Welcome back. ನಟ ದರ್ಶನ್ ಸೇರಿದಂತೆ 7 ಜನ ಆರೋಪಿಗಳಿಗೆ ಈಗ ಟೆನ್ಷನ್ ಶುರುವಾಗ್ತಾ ಇದೆ. ಯಾಕಂದ್ರೆ ಸುಪ್ರೀಂ ಕೋರ್ಟ್ನಲ್ಲಿ ನಟ ದರ್ಶನ್ ಭವಿಷ್ಯ ಇವತ್ತು ನಿರ್ಧಾರ ಆಗುತ್ತೆ. ಕೊಲೆ ಕೇಸ್ಗೆ ಸಂಬಂಧಪಟ್ಟ ಹಾಗೆ ದರ್ಶನ್ ಅಂಡ್ ಗ್ಯಾಂಗ್ಗೆ ಈಗ ಮತ್ತೆ ಟೆನ್ಷನ್. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಆರೋಪ ಸ್ಥಾನದಲ್ಲಿದ್ದಾರೆ. A2 ಆರೋಪಿ ದರ್ಶನ್, ಅದ್ರ ಜೊತೆಗೆ 7 ಜನ ಆರೋಪಿಗಳು. ದರ್ಶನ್ ಮತ್ತು ಅದರ ಗ್ಯಾಂಗ್ ವಿರುದ್ಧ ಈಗ ಪೊಲೀಸ್ನವರು ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ರು. 7 ಆರೋಪಿಗಳ ಬೇಲ್ ರದ್ದು ಕೋರಿದ್ದ ಅರ್ಜಿ ವಿಚಾರಣೆ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ಆಗುತ್ತೆ. ದರ್ಶನ್ ಮತ್ತೆ ಪವಿತ್ರಗೌಡ ಸೇರಿದಂತೆ ಒಟ್ಟು 7 ಆರೋಪಿಗಳಿಗೆ ಈಗ ಎದೆಯಲ್ಲಿ ಡವಡವ ಶುರುವಾಗ್ತಾ ಇದೆ. ಹೈಕೋರ್ಟ್ ನೀಡಿದ್ದ ಬೇಲ್ ವಿರುದ್ಧ ಮೇಲ್ಮನವಿ ಕೂಡ ಸಲ್ಲಿಕೆಯನ್ನು ಮಾಡಿದ್ರು ಪೊಲೀಸ್ನವರು. ಕೊಲೆ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಈಗೇನೀಗ ದರ್ಶನ್ ಮತ್ತೆ 7 ಜನ ಈಗ ಜಾಮೀನಿನ ಮೇಲೆ ಹೊರಗಡೆ ಇದ್ದಾರೆ. ಷರತ್ತುಬದ್ಧ ಜಾಮೀನನ್ನ ಹೈಕೋರ್ಟ್ ಕೊಟ್ಟಿತ್ತು. ಹಾಗಾಗಿ ದರ್ಶನ್, ಪವಿತ್ರಗೌಡ ಸೇರಿದಂತೆ ಒಟ್ಟು 7 ಆರೋಪಿಗಳಿಗೆ ಯಾಕೆ ಟೆನ್ಷನ್ ಆಗ್ತಾ ಇದೆ ಅಂದರೆ, ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿ ವಿಚಾರಣೆ ಇದೆ. ಇವತ್ತು ಎಲ್ಲಾದರೂ ಬೇಲ್ ಎಲ್ಲಾದರೂ ಕ್ಯಾನ್ಸಲ್ ಆಗಿಬಿಡ್ತದಾ, ಬೇಲ್ ರದ್ದಾಗ್ಬಿಡ್ತದಾ ಅನ್ನುವಂಥ ಟೆನ್ಷನ್. ಯಾಕಂದರೆ ನಿನ್ನೆ ಕೂಡ 57ನೇ CCH ಕೋರ್ಟಿಗೂ ಕೂಡ ಹಾಜರಾಗಿದ್ದರು ನಟ ದರ್ಶನ್ ಸೇರಿದಂತೆ ಒಟ್ಟು 16 ಜನ ಆರೋಪಿಗಳು. ಏನೋ ಮೆಡಿಕಲ್ ರಿಪೋರ್ಟ್ ಕೇಸ್ನ ಮಾಹಿತಿಯನ್ನು ಈಗಾಗಲೇ ಸಲ್ಲಿಕೆ ಮಾಡಲಾಗಿದೆ ಪೊಲೀಸ್ನವರು ಸುಪ್ರೀಂ ಕೋರ್ಟ್ಗೆ. ಅನಾರೋಗ್ಯದ ಮೇಲೆ ಬೇಲನ್ನು ಪಡೆದಿದ್ರು. ಯಾಕಂದರೆ ಬೆನ್ನು ಹುರಿ ಸರ್ಜರಿ ಆಗಬೇಕು ಅನ್ನುವಂತಹ ಒಂದಿಷ್ಟು ವಿಚಾರವನ್ನೇ ಮುಂದಿಟ್ಕೊಂಡು ಬೇಲನ್ನು ಪಡ್ಕೊಂಡಿದ್ರು. ಜಾಮೀನು ರದ್ದಿಗೆ ಬೇಕಾದ ಮಾಹಿತಿ ಎಲ್ಲವನ್ನೂ ಈಗಾಗಲೇ ಪೊಲೀಸ್ನವರು ಸಲ್ಲಿಕೆ ಮಾಡಿದ್ದಾರೆ. ಮತ್ತೊಂದು ಕಡೆ ಸರ್ಜರಿ ಮಾಡೋ ಉದ್ದೇಶದಿಂದ ಮಾನವೀಯ ದೃಷ್ಟಿಯಿಂದ ಹೈಕೋರ್ಟ್ ಅವರಿಗೆ ಜಾಮೀನನ್ನು ಕೊಟ್ಟಿತ್ತು. ಅದು ಅಂದರೆ ಜಾಮೀನು ಕೊಡೋದಕ್ಕಿಂತ ಮುಂಚೆನೇ ಅವರಿಗೆ, ಬೇರೆ ಆರೋಪಿಗಳಿಗೆ ಜಾಮೀನು ಕೊಡೋದಕ್ಕಿಂತ ಮುಂಚೆನೇ ನಟ ದರ್ಶನ್ಗೆ ಹಾಸ್ಪಿಟ್ಲ್ ವಿಚಾರಕ್ಕೆ ಅವರಿಗೆ ಅನುಮತಿಯನ್ನು ಕೊಟ್ಟಿತ್ತು. ಆದರೆ ಯಾವುದೇ ಕಾರಣಕ್ಕೂ ಅವರು ಇದುವರೆಗೂ ಕೂಡ ಸರ್ಜರಿಯನ್ನು ಮಾಡಿಕೊಂಡಿಲ್ಲ. ಹಾಗಾಗಿ ಅದು ಒಂದು ಕಡೆ ಕೋರ್ಟ್ಗೆ ಜೊತೆಗೆ ಪೊಲೀಸ್ನವ್ರಿಗೂ ಕೆಂಗಣ್ಣಿಗೂ ಕೂಡ ಗುರಿಯಾಗಿದ್ದರು ದರ್ಶನ್. ಇನ್ನೊಂದು ಕಡೆ ಯಾಕೆ ಇನ್ನೂ ಆಪರೇಷನ್ ಮಾಡಿಸ್ಕೊಂಡಿಲ್ಲ ಅನ್ನುವಂಥ ಪ್ರಶ್ನೆನೂ ಕೂಡ ಇವತ್ತು ಕೇಳುವಂಥ ಸಾಧ್ಯತೆ ಇದೆ ವಿಚಾರಣೆಯಲ್ಲಿ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸನ್ನು ನಮ್ಮ ಪ್ರತಿನಿಧಿ ಅಜಯ್ ಡೆಸ್ಕ್ ಲೈವನ್ನು ಕೊಡ್ತಾ ಹೋಗ್ತಾರೆ.
ಎಸ್, ಬಹಳ ಮುಖ್ಯವಾಗಿ ಅಜಯ್, ನಟ ದರ್ಶನ್ ಮತ್ತೆ ಆತನ ಸಹಚರರು ಏನಿದ್ರಲ್ಲ, ಒಟ್ಟು 7 ಜನರ ಭವಿಷ್ಯ ಇವತ್ತು ನಿರ್ಧಾರ ಆಗುತ್ತೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಇನ್ನೊಂದು ಕಡೆ ಪೊಲೀಸ್ನವರು ಸುಪ್ರೀಂ ಕೋರ್ಟ್ ಮೆಟ್ಟಿಲು ಏರಿದ್ದಾರೆ, ಜೊತೆಗೆ ಅಗತ್ಯ ದಾಖಲೆಗಳನ್ನು ಕೂಡ ಒದಗಿಸಿದ್ದಾರೆ. ನಟ ದರ್ಶನ್ ಇನ್ನೂ ಕೂಡ ಆಪರೇಷನ್ ಮಾಡಿಸ್ಕೊಂಡಿಲ್ಲ, ಬೆನ್ನುಹುರಿ ಚಿಕಿತ್ಸೆ ಮಾಡಿಸ್ಕೊಂಡಿಲ್ಲ. ಏನಾಗ್ಬೋದು ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ನಟ ದರ್ಶನ್ ಭವಿಷ್ಯ ಅಂತ?
ಖಂಡಿತವಾಗ್ಲೂ ಸಚಿನ್, ಏನಂದ್ರೆ ಈಗಾಗಲೇ ಏನು ರಾಜ್ಯ ಪೊಲೀಸರು ಕೂಡ ಈಗಾಗಲೇ ಏನು ಸುಪ್ರೀಂ ಕೋರ್ಟ್ನ ಮೆಟ್ಟಿಲು ಕೂಡ ಹತ್ತಿರುವಂಥದ್ದು. ಅಂದ್ರೆ ಇವತ್ತು ಕೂಡ ಹಿಯರಿಂಗ್ ಇರುವಂಥದ್ದು. ನಿನ್ನೆ ತಾನೇ ಈ ಒಂದು ವಿಚಾರವಾಗಿ ಈಗಾಗಲೇ ಸೆಷನ್ಸ್ ಕೋರ್ಟ್ನಲ್ಲೂ ಕೂಡ ಈಗಾಗಲೇ ನಿನ್ನೆ ಕೂಡ ಒಂದು ಹಿಯರಿಂಗ್ ಸ್ಟಾರ್ಟ್ ಆಗಿರುವಂಥದ್ದು. ಅಂದ್ರೆ ಈಗ ಟ್ರಯಲ್ ಏನು ಸ್ಟಾರ್ಟ್ ಆಗಬೇಕಾಗತ್ತೆ ಈ ಒಂದು ಕೊಲೆ ಕೇಸ್ನಲ್ಲಿ. ಆ ಒಂದು ಟ್ರಯಲ್ ಶುರು ಆಗೋದಕ್ಕಿಂತ ಮುಂಚೆ ಆಗುವಂಥ ಕೆಲವೊಂದು ಪ್ರೊಸೀಜರ್ಗಳಿರುತ್ತೆ, ಅವೆಲ್ಲವನ್ನು ಕೂಡ ಈಗಾಗಲೇ ಸೆಷನ್ಸ್ ಕೋರ್ಟ್ ಕೂಡ ಈಗಾಗಲೇ ಮುಗಿಸ್ತಾ ಇರುವಂಥದ್ದು. ಸದ್ಯಕ್ಕೆ ಇಲ್ಲಿ ಅವರಿಗೆ ರಿಲೀಫ್ ಇರುವಂಥದ್ದು. ಆದರೆ ಇದನ್ನ ಪ್ರಶ್ನೆ ಮಾಡಿದಂಥ ಏನು ರಾಜ್ಯ ಪೊಲೀಸರೇನಿದ್ದಾರೆ, ಮೊದಲು ACMM court ಏನಿದೆ ಅದು ಮ್ಯಾಜಿಸ್ಟ್ರೇಟ್ ಕೋರ್ಟು, ಅಲ್ಲೂ ಕೂಡ ಇವರಿಗೆ ಬೇಲ್ ರಿಜೆಕ್ಟ್ ಆಗುತ್ತೆ. ಆ ನಂತರ ಸೆಷನ್ಸ್ ಕೋರ್ಟ್ ಏನಿದೆ ಅಲ್ಲೂ ಕೂಡ ಬೇಲ್ ರಿಜೆಕ್ಟ್ ಆಗುತ್ತೆ. ಆ ನಂತರ ಹೈಕೋರ್ಟ್ನಲ್ಲಿ ಇವರು ಏನು ಆಪರೇಷನ್ ಗ್ರೌಂಡ್ಸು ಮತ್ತೆ ಹೆಲ್ತ್ ಕಂಡೀಷನ್ನ ಮುಂದೆ ಇಟ್ಕೊಂಡು ಆ ನಂತರ ಆ ಒಂದು ವಿಚಾರವಾಗಿ ಇಲ್ಲಿ ಬೇಲನ್ನ ಮಂಜೂರು ಮಾಡ್ಕೊಂಡಿರ್ತಾರೆ. ಆ ನಂತರ ಕೆಲವೊಂದು ಷರತ್ತುಬದ್ಧ ಜಾಮೀನನ್ನು ಕೂಡ ಈಗಾಗಲೇ ಹೈಕೋರ್ಟ್ ಕೂಡ ಕೊಟ್ಟಿರುತ್ತೆ. ಸೊ ಆ ಒಂದು ವಿಚಾರವನ್ನ ಪ್ರಶ್ನೆ ಮಾಡಿ ರಾಜ್ಯ ಪೊಲೀಸರೇನಿದ್ದಾರೆ ಅವರು ಕೂಡ ಸುಪ್ರೀಂ ಕೋರ್ಟ್ನ ಮೆಟ್ಟಿಲು ಕೂಡ ಈಗಾಗಲೇ ಹತ್ತಿರುವಂಥದ್ದು. ಇನ್ನು ಸುಪ್ರೀಂ ಕೋರ್ಟ್ನಲ್ಲೂ ಕೂಡ ಇವತ್ತು ಕೆಲವೊಂದು ವಿಚಾರವನ್ನ ಇಟ್ಕೊಂಡು ಇವತ್ತು ರಾಜ್ಯ ಸರ್ಕಾರದ ಪರ ವಕೀಲರು ಕೂಡ ವಾದವನ್ನ ಮಾಡ್ತಾರೆ. ಒಂದು ಏನಂತಂದ್ರೆ ಈಗಾಗಲೇ ಆರೋಗ್ಯದ ಸಮಸ್ಯೆಗಳನ್ನ ಹೇಳಿದ್ರು, ಜೊತೆಗೆ ಅದರ ಜೊತೆಗೆ ಏನಂದ್ರೆ ಆಪರೇಷನ್ ಮಾಡಿಸ್ಬೇಕು ಅಂತ ಹೇಳಿದ್ರು, ಅದನ್ನು ಕೂಡ ಮಾಡಿಸಿಲ್ಲ. ಇನ್ನು ಆರೋಪಿಗಳು ಹೊರಗಡೆ ಇರೋದ್ರಿಂದಾಗಿ ಸಾಕಷ್ಟು ಪ್ರಭಾವವನ್ನ ಬೀರ್ತಾರೆ ಅನ್ನೋ ಒಂದು ವಿಚಾರವನ್ನು ಕೂಡ ಅವರಲ್ಲಿ ಉಲ್ಲೇಖವನ್ನ ಮಾಡ್ತಾರೆ. ಯಾಕಂತಂದ್ರೆ ಈಗಾಗಲೇ ಹೊರಗಡೆ ಸಾಕ್ಷಿಗಳು ಸಾಕಷ್ಟು ಇದೆ. ಸೊ ಹೀಗಾಗಿ ಅದನ್ನು ಕೂಡ ಏನೋ ಇದು ಕೆಡುವಂತ ಕೆಲಸವನ್ನ ಅವರು ಮಾಡ್ತಾರೆ, ಅವ್ರನ್ನ ಏನೋ ಸಾಕಷ್ಟು ಒಂದು ರೀತಿ ಬೇರೆ ರೀತಿಯಾಗಿ ಮಾಡುವಂತ ಕೆಲಸವನ್ನ ಮಾಡ್ತಾರೆ.
ಓಕೆ
ಯಾಕಂದ್ರೆ ಎಕ್ಸಾಂಪಲ್ ಆಗಿ ಹೇಳೋದ್ರೆ ಚಿಕ್ಕಣ್ಣನ ಜೊತೆನೂ ಕೂಡ ಅವರೊಂದು ಫಿಲಮ್ ಅನ್ನು ಕೂಡ ವೀಕ್ಷಣೆ ಮಾಡಿದ್ರು. ಯಾಕಂದ್ರೆ ಚಿಕ್ಕಣ್ಣ ಕೂಡ ಇದರಲ್ಲಿ ಒನ್ ಆಫ್ the ಏನೋ ಸಾಕ್ಷಿ ಕೂಡ ಆಗಿರುವಂತದ್ದು. ಸೊ ಹೀಗಾಗಿ ಈ ರೀತಿಯಾಗಿ ಏನೋ ಬೇರೆ ರೀತಿಯಾಗಿ ಇವರು ಸಾಕ್ಷಿಗಳನ್ನ ಕೊಂಡ್ಕೊಳ್ಳುವಂತ ಸಾಧ್ಯತೆಗಳೇ ಇರುತ್ತೆ ಅಂತ ಹೇಳಿ ಆ ಒಂದು ಗ್ರೌಂಡ್ಸ್ ಅಲ್ಲೂ ಕೂಡ ಇವತ್ತು ಜಾಮೀನನ್ನ ರದ್ದು ಮಾಡಬೇಕು ಅಂತ ಹೇಳಿ ಈಗಾಗಲೇ ಕೋರೋದಕ್ಕೂ ಕೂಡ ಈಗಾಗಲೇ ಅವರ ಪರ ರಾಜ್ಯ ಸರ್ಕಾರದ ಪರ ವಕೀಲರು ಕೂಡ ಈಗಾಗಲೇ ಮುಂದಾಗಿದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಲಭ್ಯವಾಗ್ತಿರುವಂಥದ್ದು. ಇವತ್ತಿನ ಒಂದು ಏನು ಹಿಯರಿಂಗ್ ಯಾವ ರೀತಿಯಾದಂಥ ತಿರುವನ್ನ ಪಡೆಯುತ್ತೆ ಅನ್ನೋದನ್ನ ನಾವು ಕಾದ್ ನೋಡ್ಬೇಕಾಗಿದೆ ಸಚಿನ್.
ಓಕೆ, ಧನ್ಯವಾದ ಅಜಯ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಇವತ್ತು ದರ್ಶನ್ ಮತ್ತೆ ಒಟ್ಟು 7 ಜನರ ಜಾಮೀನು ಭವಿಷ್ಯ ನಿರ್ಧಾರ ಆಗುತ್ತೆ. ಸುಪ್ರೀಂ ಕೋರ್ಟಿಗೆ ಸಾಕಷ್ಟು ಮಾಹಿತಿಗಳನ್ನು ಕೂಡ ಈಗಾಗಲೇ ಸರ್ಕಾರದ ಪರವಾಗಿರುವಂತಹ ಪೊಲೀಸ್ನವರು ಈಗಾಗಲೇ ಒಂದಿಷ್ಟು ಸಲ್ಲಿಕೆಯನ್ನು ಮಾಡಿದ್ದಾರೆ. ಹಾಗಾಗಿ ಏನಾಗುತ್ತೆ ಇವತ್ತು ಅನ್ನೋಂಥ ಟೆನ್ಷನ್ಗೆ ಶುರುವಾಗ್ತಾ ಇದೆ ದರ್ಶನ್ಗೆ.
ಇದೇನಾ ಬ್ರಾಂಡ್ ಬೆಂಗಳೂರು ಅಂತ ಸಿಲಿಕಾನ್ ಸಿಟಿ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಇದು ಬ್ರ್ಯಾಂಡ್ ಬೆಂಗಳೂರಲ್ಲ, ಬ್ಯಾಡ್ ಬೆಂಗಳೂರಾಗಿ ಕನ್ವರ್ಟ್ ಆಗ್ತಾ ಇದೆ. ಕಾರಣ, ರಣಮಳೆಗೆ ಬೆಂಗಳೂರಿನಲ್ಲಿ ಅವಾಂತರಗಳ ಸುರಿಮಳೆ ಇದೆ. ಇವತ್ತು ಸಿಎಂ ಸಿದ್ದರಾಮಯ್ಯ ಜೊತೆಗೆ DCM DK Shivakumar city rounds ಅನ್ನ ಮಾಡ್ತಾರೆ. ಎಲ್ಲೆಲ್ಲಿ ಮಳೆ ಹಾನಿಯಾಗಿದೆ ಆ ಪ್ರದೇಶಗಳಿಗೆ ಭೇಟಿಯನ್ನು ಕೊಟ್ಟು ಅವಲೋಕನವನ್ನು ಮಾಡ್ತಾರೆ. ಬೆಂಗಳೂರು ನಗರ ಪ್ರದಕ್ಷಿಣೆಯನ್ನ ಸಿದ್ದರಾಮಯ್ಯನವರು ಜೊತೆಗೆ DCM DK Shivakumar ಬೆಳಗ್ಗೆ 11:30ಕ್ಕೆ ವಿಧಾನಸೌಧದಿಂದ ಸಿಟಿ ರೌಂಡ್ಸ್ ಅನ್ನ ಮಾಡ್ತಾರೆ. ಮೊನ್ನೆನೇ ಸಿಟಿ ರೌಂಡ್ಸ್ ಮಾಡಬೇಕಾಗಿತ್ತು, ಕಾರಣಾಂತರಗಳಿಂದ ಕ್ಯಾನ್ಸಲ್ ಆಗಿತ್ತು. ಅದು ಇವತ್ತು ದಿನಾಂಕ ನಿಗದಿಯಾಗಿದೆ. ಬೆಳಗ್ಗೆ 11:30ಕ್ಕೆ ವಿಧಾನಸೌಧದಿಂದ ಸಿಟಿ ರೌಂಡ್ಸ್ ಮಾಡ್ತಾರೆ. ಸಿಟಿ ರೌಂಡ್ಸ್ ಬಹಳ ಮುಖ್ಯವಾಗಿ ಹಲವಾರು ವರ್ಷಗಳಿಂದನೂ ಕೂಡ ಇದೇ ರೀತಿಯಾದಂತಹ ಪರಿಸ್ಥಿತಿ ಬೆಂಗಳೂರಿನ ಜನ ಅನುಭವಿಸ್ತಾ ಇದ್ದಾರೆ. ಅದರಲ್ಲೂ ಬಹಳ ಮುಖ್ಯವಾಗಿ Sai layout, Vadrapalya, Manyata tech park, Nagavara, silk board ಆ ಭಾಗದ ನಿವಾಸಿಗಳು ಮಳೆ ಬಂದರೆ ನರಕ ಯಾತನೆ. ಮಳೆ ಬಂದರೆ ಬೋಟ್ ಎಂಟ್ರಿ ಕೊಡ್ತವೆ, ಮಳೆ ಬಂದರೆ ಟ್ರ್ಯಾಕ್ಟರ್ ಎಂಟ್ರಿ ಕೊಡ್ತವೆ ಸಾಯಿ ಲೇಔಟ್ಗೆ. ಆದರೆ ಇವತ್ತು ಏನಾಗ್ತಾ ಇದೆ ಅಂದರೆ, ಇಂತಹ ನಗರ ಪ್ರದಕ್ಷಿಣೆಗಳು, ಇಂತಹ ನಗರ ವೀಕ್ಷಣೆಗಳು ಅದೆಷ್ಟೋ ಆಗಿದ್ದಾವೆ. ಅನೇಕ ಸರ್ಕಾರಗಳು ಬದಲಾವಣೆಯಾಗಿದ್ದಾವೆ, ಅನೇಕ ಮಂತ್ರಿಗಳು ಬದಲಾವಣೆಯಾಗಿದ್ದಾರೆ, ಇಂತಹ ನಗರ ವೀಕ್ಷಣೆಗಳು ಸಾಕಷ್ಟು ಆಗಿದ್ದಾವೆ. ಆದರೆ ಯಾಕೆ ಪರಿಹಾರ ಸಿಗ್ತಾ ಇಲ್ಲ? ತಾತ್ಕಾಲಿಕ ಪರಿಹಾರ ಯಾಕೆ ಕೊಡ್ತಾ ಇದ್ದೀರಾ ನೀವು? ಭಾರೀ ಮಳೆ ಹಿನ್ನೆಲೆಯಲ್ಲಿ ಬೃಹತ್ ಮರಗಳು ಈಗ ಧರೆಗುರುಳ್ತಾ ಇದ್ದಾವೆ. ಬೆಂಗಳೂರಿನ ಕನ್ನಿಂಗ್ಹ್ಯಾಮ್ ರಸ್ತೆಯಲ್ಲಿ ಅವಾಂತರ ಈಗ ಸೃಷ್ಟಿಯಾಗಿದೆ. ಒಂದ್ ಕಡೆ BTM ಲೇಔಟಲ್ಲೂ ಮರ ಬಿತ್ತು, ಇಂಡಿಯನ್ ಎಕ್ಸ್ಪ್ರೆಸ್ನಲ್ಲೂ ಮರ ಬಿದ್ದಿದೆ. ಈಗ ರಸ್ತೆಗೆ ಅಡ್ಡವಾಗಿ ಬೃಹತ್ ಗಾತ್ರದ ಮರ ಬಿದ್ದಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಮರ ಧರೆಗುರುಳಿದ ಹಿನ್ನೆಲೆಯಲ್ಲಿ ಟ್ರಾಫಿಕ್ ಜಾಮ್ ಉಂಟಾಗ್ತಾ ಇದೆ. ಇದು ಇಂದಿರಾನಗರದ ಒಂದು ಕನ್ನಿಂಗ್ಹ್ಯಾಮ್ ರಸ್ತೆಯಲ್ಲಿ ಆಗಿರುವಂತಹ ಅವಘಡ. ನೋಡಿ, ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ. ಇದು ನಿಜಕ್ಕೂ ಬ್ರ್ಯಾಂಡ್ ಬೆಂಗಳೂರ? ಇದು ಬ್ರ್ಯಾಂಡ್ ಬೆಂಗಳೂರು ಅಂತ ಹೆಂಗೆ ಹೇಳಕ್ ಸಾಧ್ಯ ಆಗ್ತದೆ? ಇದು ಬ್ಯಾಡ್ ಬೆಂಗಳೂರು. ಇದು ಗ್ರೇಟರ್ ಬೆಂಗಳೂರಲ್ಲ, ವಾಟರ್ ಬೆಂಗಳೂರು ಇದು. ಯಾಕಂದ್ರೆ ಕನ್ನಿಂಗ್ಹ್ಯಾಮ್ ರಸ್ತೆಯ ಅವಸ್ಥೆ ಹೆಂಗಾಗಿದೆ ಗಮನಿಸ್ತಾ ಇದ್ದೀರಾ. ಇನ್ನು ಉದ್ಘಾಟನೆಗೆ ಸಜ್ಜಾಗಿರುವ ಮೆಟ್ರೋ ನಿಲ್ದಾಣಕ್ಕೂ ಈಗ ಜಲಕಂಟಕ. ಇದು ಸಿಲ್ಕ್ ಬೋರ್ಡ್ನಲ್ಲಿ ಆಗಿರುವಂತಹ ಅವಘಡ. ಸಿಲ್ಕ್ ಬೋರ್ಡ್ನಲ್ಲಿರುವಂತಹ ಕೇಂದ್ರ ರೇಷ್ಮೆ ಮಂಡಳಿಯ ನಿಲ್ದಾಣದಲ್ಲಿ ಉದ್ಘಾಟನೆಗೆ ಸಿದ್ಧವಾಗಿರುವಂತಹ ಮೆಟ್ರೋ ನಿಲ್ದಾಣ ಮುಂದಿನ ತಿಂಗಳು ಮೆಟ್ರೋ ಹಳದಿ ಮಾರ್ಗ ಉದ್ಘಾಟನೆ ಆಗಬೇಕಾಗಿತ್ತು. ಮೆಟ್ರೋ ಸ್ಟೇಷನ್ ಬೇಸ್ಮೆಂಟ್ನಲ್ಲಿ 10 ಅಡಿಯಷ್ಟು ನೀರು ನಿಂತಿದೆ. 10 ಅಡಿಯಷ್ಟು ನೀರು ನಿಂತಿದೆ. ಆದರೆ ಇಲ್ಲಿ ಯಾವುದೂ ಕೂಡ ಸಮರ್ಪಕವಾಗಿಲ್ಲ, ಎಲ್ಲವೂ ಕೂಡ ಅಯೋಮಯವಾಗ್ತಾ ಇದೆ. ವೈಜ್ಞಾನಿಕವಾಗಿ ಯಾವ ಕೆಲಸ ಕಾರ್ಯಗಳು ಆಗ್ತಾ ಇಲ್ಲ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಸರ್ಕಾರ ಜೊತೆಗೆ GBA ತೇಪೆ ಹಚ್ಚುವ ಕೆಲಸಕ್ಕೆ ಮುಂದಾಗ್ತಾ ಇದ್ದಾರೆ. ಸುಮ್ಮನೆ ಒಂದು ಕಣ್ಣಿಗೆ ಬೆಣ್ಣೆ ಮತ್ತೊಂದು ಕಣ್ಣಿಗೆ ಸುಣ್ಣ ಹಚ್ಚುವಂಥ ಕೆಲಸಕ್ಕೆ ಇಲ್ಲಿ ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ. ನೋಡಿ, ದೃಶ್ಯಾವಳಿ ಗಮನಿಸ್ತಾ ಇದ್ದೀರಾ. ಇದೇನು ಕೆರೆನ ಬೆಂಗಳೂರು ಸಿಟಿನ ಅರ್ಥನೇ ಆಗ್ತಾ ಇಲ್ಲ. ಇಲ್ಲಿ ಎಲ್ಲಿ ಗುಂಡಿ ಇದೆ, ಎಲ್ಲಿ ನೀರಿದೆ, ಇದು ಒಂದು ಕೂಡ ಅರ್ಥ ಆಗ್ತಾ ಇಲ್ಲ. ಇದು ಬೇಸ್ಮೆಂಟ್, ಇದು ಮೆಟ್ರೋ ಸ್ಟೇಷನ್ನ ಬೇಸ್ಮೆಂಟ್. ಮುಂದಿನ ತಿಂಗಳು ಉದ್ಘಾಟನೆ ಆಗಬೇಕಾಗಿದೆ. ಇದು ಕನ್ನಡದ ಪ್ರಸಿದ್ಧ ಸಾಹಿತಿ ಬಾನು ಮುಷ್ತಾಕ್ ಅವರ ಸಣ್ಣ ಕಥಾ ಸಂಕಲನ ಇನ್ನು ಹಾರ್ಟ್ ಲ್ಯಾಂಪ್ ಕೃತಿಗೆ 2025ರ ಪ್ರತಿಷ್ಠಿತ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ಲಭಿಸಿದೆ. ಇದರೊಂದಿಗೆ ಇದೇ ಮೊದಲ ಬಾರಿಗೆ ಕನ್ನಡದ ಕೃತಿಗೆ ಪ್ರತಿಷ್ಠಿತ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ದೊರೆತಿದೆ. ಇನ್ನು ಲಂಡನ್ನಲ್ಲಿ ನಡೆದಂತಹ ಸಮಾರಂಭದಲ್ಲಿ ಕನ್ನಡದ ಸಾಹಿತಿಗೆ 50,000 ಪೌಂಡ್ಸ್ ಮೌಲ್ಯದ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿಯನ್ನು ನೀಡಲಾಗಿದೆ. ಇನ್ನು ಬಾನು ಮುಷ್ತಾಕ್ ಅವರಿಗೆ ಸಿಎಂ ಸಿದ್ದರಾಮಯ್ಯ ಸೇರಿದಂತೆ ಹಲವು ಗಣ್ಯರು ಅಭಿನಂದಿಸಿದ್ದಾರೆ. ಇವಿಷ್ಟು ಇವರೆಗಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.
ದಿನದ ಪಂಚಾಂಗ, ದ್ವಾದಶ ರಾಶಿಗಳ ಫಲಾನುಫಲಗಳು ಸೇರಿದಂತೆ ಧಾರ್ಮಿಕ ವಿಚಾರಗಳ ಬಗ್ಗೆ ತಿಳಿಸ್ಕೊಡೋದಕ್ಕೆ ಇವತ್ತಿನ ಕಾರ್ಯಕ್ರಮದಲ್ಲಿ ಧಾರ್ಮಿಕ ಚಿಂತಕರು ಹಾಗೆ